ಹಾಯ್ ಹಲೋ ಫ್ರೆಂಡ್ಸ್, ನಾವು ಇವತ್ತು ಹೋಗ್ತಾ ಇದ್ದೀವಿ ಶ್ರೀ ಕ್ಷೇತ್ರ ಕನಕಗಿರಿಗೆ. ಇದು ಒಂದು ಜೈನ ಬಸದಿ. ಬೇಗೂರಿಂದ 15 ಕಿಲೋಮೀಟರ್ ಇದೆ. ತುಂಬ ಹತ್ರನೇ ಇದೆ. ಒಂದು ವಿಸಿಟಿಂಗ್ ಪ್ಲೇಸ್, ಒಳ್ಳೆ ವ್ಯೂ ಇದೆ. ಆ್ಯಂಡ್ ಮಹಾವೀರನ ಪ್ರತಿಮೆ ಇದೆ ಆ್ಯಂಡ್ ಬಾಹುಬಲಿ ಪ್ರತಿಮೆ ಇದೆ. ಇದು ಕನಕಗಿರಿ ಔಟರ್. ನಾವಿನ್ನೂ ರೋಡಲ್ಲೇ ಹೋಗ್ತಾ ಇದ್ದೀವಿ. ರೋಡಲ್ಲಿ ಹೋಗ್ತಾನೆ ವಿಡಿಯೋ ಮಾಡಿದ್ದೀನಿ. ಇದೊಂಥರ ಔಟರ್. ಇಲ್ಲಿ ಕಾಣ್ತಾ ಇರೋ ಪ್ರತಿಮೆಗಳೆಲ್ಲ ಒಂಥರ ಪಳೆಯುಳಿಕೆಗಳ ಥರ. ಹಾಗೆ ಟೆಂಪಲ್ ನೋಡಿ ಹೇಗಿದೆ, ಎಷ್ಟು ಸಖತ್ತಾಗಿದೆ ಅಂದರೆ ನನಗೆ ದೇವ್ರಿಗಿಂತ ಇವ್ರು ಕಟ್ಟಿರೋ ಟೆಂಪಲೇ ಇಷ್ಟ ಆಗಿದ್ದು ನನಗೆ. ಒಂಥರ ಚೆನ್ನಾಗಿದೆ. ಇವಾಗ ಮತ್ತೆ ಮೇಲ್ಗಡೆ ಹೋಗಬೇಕು. ಇಲ್ಲಿ ತುಂಬ ಅಟ್ರಾಕ್ಟಿವ್ ಆಗಿದ್ದು ಕಲ್ಲಿನ ಮೆಟ್ಲು. ಯಾಕಂದರೆ ಮಳೆ ಊದು ಊದು ಪಾಚಿ ಕಟ್ಕೊಂಡು ಮೆಟ್ಲು ಒಂಥರ ಅಟ್ರಾಕ್ಟಿವ್ ಆಗಿದೆ. ಇಲ್ಲಿರೋ ಸಂಪಿಗೆ ಮರ ಎಲ್ಲ ತುಂಬ ಅಟ್ರಾಕ್ಟಿವ್ ಆಗಿದೆ. ನಾನು ಮತ್ತೆ ಮೇಲ್ಗಡೆ ಹೋದಾಗ ಅಲ್ಲಿ ಮಳೆ ನೀರು ತುಂಬ ಜಿನಿತಾ ಇದೆ. ನೋಡಿ ಹೇಗೆ ಜಿನಿತಾ ಇದೆ ನೀರು. ಇದು ದೇವಸ್ಥಾನ. ನಾನು ಒಳಗಡೆ ಹೋಗಲಿಲ್ಲ, ಯಾಕಂದರೆ ಒಳಗಡೆ ಏನೋ ಪೂಜೆ ಮಾಡಿಸ್ತಾ ಇದ್ರು. ಜಸ್ಟ್ ಕೈ ಮುಗಿದ್ಬಿಟ್ಟು ಬಂದೆ. ಇನ್ನು ಔಟರ್ ಹೊರಗಡೆ ಇರೋ ಎಲ್ಲ ವಿಗ್ರಹಗಳನ್ನು ವಿಡಿಯೋ ಮಾಡ್ತಾ ಇದ್ದೀನಿ. ಅದರಲ್ಲಿ ನನಗೆ ಇಷ್ಟ ಆಗಿದ್ದಿದ್ದು ಒಂದು ಪಾಚಿ ಕಟ್ಕೊಂಡು ಒಂಥರ ಚೆನ್ನಾಗಿತ್ತು ಇದೆ. ಇದು ನೋಡಿ ಹೇಗಿದೆ, ಪಾಚಿ ಕಟ್ಕೊಂಡು ಕಪ್ಪು ಸುತ್ಕೊಂಡಿದ್ರು ವಿಗ್ರಹ ಮಾತ್ರ ಸಖತ್ತಾಗಿ ಕಾಣ್ತಾ ಇದೆ. ಇದು ಬಾಗಿಲು, ಮೂಲ ಬಾಗಿಲಿಂದ ಕಾಣೋ ವ್ಯೂ ಒಂಥರ ಚೆನ್ನಾಗಿದೆ. ಸಿಕ್ಕಾಪಟ್ಟೆ ನೆಮ್ಮದಿ, ಕೋಲ್ಡ್ ವೆದರ್. ಇವಾಗ ಬೇರೆ ಮಳೆ ಬೇರೆ, ಇನ್ನೂ ಚೆನ್ನಾಗಿ ಕಾಣ್ತದೆ. ಇಲ್ಲಿ ಕಾಣೋ ನಿಮಗೆ ಚಿಕ್ಕ ಚಿಕ್ಕ ಮಂಟಪಗಳೆಲ್ಲ ಒಬ್ಬೊಬ್ಬರು ಜೈನ ಧರ್ಮದವರು ಉದ್ಧಾರ ಮಾಡಿರೋರು ಅವರ ಮೂಲ ಪಾದನ ಒಂದೊಂದು ಮಂಟಪ ಮಾಡಿ ಕಟ್ಟಿದ್ದಾರೆ. ಇದೊಂಥರ ನೋಡಿ, ಸುತ್ತಲೂ ಮಹಾವೀರನ ಪ್ರತಿಮೆ ಇದೆ. ಇದೇ ಔಟರ್ ಒಂಥರ ಅಟ್ರಾಕ್ಟಿವ್ ಆಗಿರೋದು ಇದು. ಇದೊಂಥರ ಸೆಕೆಂಡ್ ವ್ಯೂ ಅನ್ಬೋದು ಇಲ್ಲಿಗೆ ಬಂದರೆ. ನೋಡಿ, ಇಲ್ಲಿ ಒಂದು ಕಾಣ್ತಿರೋ ಪ್ರತಿಯೊಂದು ಮಂಟಪನೂ ಅದೇ, ಪ್ರತಿಯೊಬ್ಬರ ಪಾದದ ಮೇಲೆ ಒಂದೊಂದು ಮಂಟಪ ಕಟ್ಟಿದ್ದಾರೆ. ನೋಡಿ, ಎಲ್ಲ ಜನ ನೋಡ್ಕೊಂಡು ನೋಡ್ಕೊಂಡು ಬರ್ತಾ ಇದ್ದಾರೆ. ನಾವು ಇವಾಗ ಹೋಗ್ತಾ ಇದ್ದೀವಿ. ಇದು ದಾರಿ ತುಂಬಾ ಚೆನ್ನಾಗಿದೆ, ಯಾಕಂದರೆ ಎಲ್ಲೂ ಡಿಸ್ಟರ್ಬೆನ್ಸ್ ಇಲ್ಲ, ಆರಾಮಾಗಿ ನಡ್ಕೊಂಡು ಹೋಗಿ ನಡ್ಕೊಂಡು ಬರ್ಬೋದು. ಒಂಥರ ಸಂಡೇ ವಿಸಿಟಿಂಗ್ಗೆ ಬೆಸ್ಟ್ ಪ್ಲೇಸ್ ಇದು ಬೇಗೂರವ್ರಿಗೆ ಆ್ಯಂಡ್ ಗುಂಡ್ಲುಪೇಟೆ ಸೈಡ್ನವ್ರಿಗೆ. ಇದು ಔಟರ್ ಲುಕ್ ವ್ಯೂ ತುಂಬಾ ಚೆನ್ನಾಗಿದೆ, ಮನಸ್ಸಿಗೆ ಪ್ರಶಾಂತವಾಗಿದೆ. ನಾನು ಬೆಂಗಳೂರಲ್ಲಿ ಕೆಲಸ ಮಾಡೋದು, ತುಂಬ ನೋಡಿ ನೋಡಿ ಆ ವೆಹಿಕಲ್ ಸೌಂಡು ಸಿಕ್ಕಾಪಟ್ಟೆ ಬೇಜಾರಾಗಿತ್ತು. ಹಬ್ಬದಲ್ಲಿ ಸುಮ್ಮನೆ ಬಂದು ವಿಸಿಟ್ ಕೊಟ್ಟು ಮನಸ್ಸಿಗೆ ಒಂಥರ ತುಂಬ ನೆಮ್ಮದಿ ಸಿಕ್ತು. ಆ್ಯಂಡ್ ಇದು ನಾನು ಸುಮ್ಮನೆ ವೀಡಿಯೋ ಮಾಡಿಸ್ದೆ. ಮಳೆ ವೆದರ್ಗೂ ಹನಿಗೂ ನನಗೂ ತುಂಬಾ ಇಷ್ಟ ಆಯಿತು. ನನ್ನ ಫ್ರೆಂಡು ಇವಾಗ ನಾನು ನಡ್ಕೊಂಡು ಹೋಗೋದು ವೀಡಿಯೋ ಮಾಡ್ತಾ ಇದ್ದಾನೆ. ಇಲ್ಲಿರೋರು ಎಲ್ಲ ಹಸು ಮೇಯಿಸ್ಕೊಂಡು ಆರಾಮಾಗಿದ್ದಾರೆ. ನಮ್ಮದು ಇದೇ ಥರ ನೆಮ್ಮದಿ ಇರಬೇಕಾಗಿತ್ತು, ತುಂಬ ಚೆನ್ನಾಗಿರೋದು.